ಪ್ರಕೋಷ್ಠ ಸಭೆ ಆಗಿದೆ. ಎಲ್ಲ ವೃತ್ತಿ ಬಾಂಧವರ ವಿಶ್ವಾಸ ಗಳಿಸಿ ಒಂದು ಎಲ್ಲ ಸಮುದಾಯಗಳು, ಎಲ್ಲ ವೃತ್ತಿ ಬಾಂಧವರ ಮತಗಳನ್ನು ಪಡೆಯುವುದು ಅಷ್ಟೇ ಮುಖ್ಯ ತಾತ್ವಿಕವಾಗಿ. ಆ ಹಿನ್ನೆಲೆಯಲ್ಲಿ ಇವರು ಸಭೆ ಕರೆದು ಅವ್ರು ಈಗಾಗಲೇ ಕೆಲಸ ಮಾಡ್ತಾ ಇದ್ದಾರೆ. ಕೊನೆ 3 ದಿವಸ ಇನ್ನೂ ಹೆಚ್ಚಿನ ವೃತ್ತಿ ಬಾಂಧವರನ್ನ ಸಂಪರ್ಕ ಮಾಡಿ ಕೆಲಸವನ್ನು ಮಾಡಬೇಕನ್ನುವಂಥ ಒಂದು ತೀರ್ಮಾನ ಮಾಡಿದ್ದಾರೆ.
ಇವತ್ತು SC ಸಮಾವೇಶ ಮಾಡ್ತಾ ಇದ್ದೀವಿ ಸರ್, ಬೇರೆ ಬೇರೆ.
sir
ನಮ್ಮ SC Morcha ಅವರು ಮಾಡ್ತಾರೆ. ಎಲ್ಲ ಸಮುದಾಯಗಳನ್ನು ವಿಶ್ವಾಸ ತೆಗೆದುಕೊಂಡು ಹೋಗುವಂಥ ಪ್ರಕ್ರಿಯೆ ಅದರಲ್ಲಿ ಅವರು.
ಸರ್, ಪ್ರಜ್ವಲ್ ರೇವಣ್ಣ ಪ್ರಕರಣಕ್ಕೆ ಅಂತ ಹೇಳಿ.
ನೋಡಿ, ಮೋದಿಯವರು ಹೈಯೆಸ್ಟ್ 2 ದಿವಸ ಆಯಿತು, ಪ್ರಜ್ವಲ್ ಪ್ರಕರಣ ಆದಮೇಲೆ 2 ದಿವಸ ಆಯಿತು. ಈ ಥರ ರಾಹುಲ್ ಗಾಂಧಿಯವರ ಯೋಚನಾ ಶಕ್ತಿನೇ ಅಷ್ಟಿದೆ. ನಾವೇನು
ಸರ್, ನಾಳೆ ಗದಗಿಗೆ ಪ್ರಿಯಾಂಕಾ ಗಾಂಧಿ ಅವರು ಬರ್ತಾರೆ. ನಾಳೆ ಗದಗಿಗೆ ಪ್ರಿಯಾಂಕಾ ಗಾಂಧಿ ಅವರು ಬರ್ತಾರೆ.
ಬರಲಿ,
ಈ ಮೂಲಕ ಏನಾದರೂ ಮಹಿಳೆಯರ ಮತ ಸೆಳೆಯುವಂಥದ್ದು ಏನಾದ್ರು?
ಅದು ನೀವು ಮೀಟಿಂಗ್ ಆದ್ಮೇಲೆ ನೀವು ತೀರ್ಮಾನ, ನಾನು ಹೆಂಗೆ ಹೇಳ್ತೀನಿ?
ಸರ್, ಈಗ ಗ್ಯಾರಂಟಿಗಳಿಗೆ ಬಿಜೆಪಿ ಬುಡ ಅಲ್ಲಾಡ್ತಿದೆ ಅಂತ ಸಿದ್ದರಾಮಯ್ಯ.
ಇಲ್ಲ, ಫಸ್ಟ್ ಆಫ್ ಆಲ್ ಸಿದ್ದರಾಮಯ್ಯನ ಬುಡನ ಅಳ್ಳಾಡ್ತಾ ಇದೆ. ಯಾಕಂದ್ರೆ ಅವ್ರು ಹೇಳಿದ್ದಾರೆ, ನಂಗೆ ಮತ ಜಾಸ್ತಿ ಕೊಡ್ಲಿಲ್ಲ ಅಂದ್ರೆ ನನ್ನ ಮುಂದುವರಿಕೆ ಕಷ್ಟ ಇದೆ ಅಂತ ಅವರು ಒಪ್ಕೊಂಡಿದ್ದಾರೆ. ಮತ್ತು DK Shivakumar ಅವರು ನನ್ನ ಮುಖ್ಯಮಂತ್ರಿ ಆಗೇ ಆಗ್ತೇನೆ, ನಾನು ಆಗದಿರೋರು ಒಕ್ಕಲಿಗರು ನಿರಾಶೆ ಆಗ್ಬಾರ್ದು ಅನ್ನುವಂಥ ಮಾತು ಅವರವರೇ ಉತ್ತರ ಕೊಟ್ಕೊಂತಾರೆ. ನಮಗೇನಾದ್ರಲ್ಲಿ ಉತ್ತರ ಕೊಡೋ ಅವಶ್ಯಕತೆ ಇಲ್ಲ.
ಪಾಕಿಸ್ತಾನದ
ಅದೇ ಅವ್ರಿಗೆ ನಿಜವಾದ ಬಣ್ಣ ಈಗ ಹೊರಗೆ ಬೀಳ್ತಾರೆ. ಮತ ಹಾಕ್ಲಿಲ್ಲ ಅಂದ್ರೆ ಕರೆಂಟ್ ಕಟ್ ಮಾಡ್ತೀವಿ, ಮತ ಹಾಕ್ಲಿಲ್ಲ ಗ್ಯಾರಂಟಿ ಕಟ್ ಮಾಡ್ತೀವಿ ಅಂತ ಅವ್ರ ಶಾಸಕರು, ಅವ್ರ ಮಂತ್ರಿಗಳು ಹೇಳ್ತಾರೆ.
Sir sir sir.